ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಇವತ್ತೊಂದು ವಿಶೇಷ ಮಾಹಿತಿಯನ್ನು ನಿಮಗೆ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸಮಾಜವನ್ನು ನಿಜವಾಗಿಯೂ ಹದಗೆಡಿಸ್ತಕ್ಕಂಥ ಕೆಲಸ ಕೆಲವು ರಾಜಕಾರಣಿಗಳು ಮಾಡ್ತಾರೆ. ಯಾಕೆ ಅಂತ ಹೇಳಿದರೆ, ಕೆಲವು ರೂಲ್ ಪೋಲ್ಗಳು, ಸರ್ಕಾರದಲ್ಲಿರ್ತಕ್ಕಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅಂತ ಹೇಳ್ತೀವಿ ನಾವು, ಅದಕ್ಕೆ ರೂಲ್ ಪೋಲ್ಗಳನ್ನ ಈ ರಾಜಕಾರಣಿಗಳು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಅಧಿಕಾರದಲ್ಲಿರ್ತಕ್ಕಂಥ ರಾಜಕಾರಣಿದೇ ಒಂದು ಮಾತಾದರೆ, ಅಧಿಕಾರವಿಲ್ಲದ ರಾಜಕಾರಣಿಯ ಇನ್ನೊಂದು ಮುಖವನ್ನು ನೀವೆಲ್ಲ ನೋಡಲೇಬೇಕು. ಯಾಕೆ ಅಂತ ಹೇಳಿದರೆ, ಇದು ಇವತ್ತಿಂದು ನಿನ್ನೆದು ಮೊನ್ನೆದು ಅಲ್ಲ, ಇದು ಪುರಾತನ ಕಾಲದಿಂದ, ಅಂದರೆ ಈ ರಾಜಕೀಯ ಯಾವಾಗ ಹುಟ್ಕೊಂತು ನೋಡಿ, ಅವಾಗಿಂದಲೂ ಸಹ ಇದೇ ರೀತಿಯಾಗಿ ಬೆಳ್ಕೊಂಡು ಬಂದಿದೆ. ರಾಜ್ಯದಲ್ಲಿ ಸಿ ಎಮ್ ಎ ಸುಪ್ರೀಮ. ನಾವಿನ್ನೂ ಯಾವ ಕಾಲದಲ್ಲಿದ್ದೀವಿ ಅಲ್ವಾ? ರಾಜಕೀಯ ಒಂದು ಅಂಗ ಅಷ್ಟೇ. ನಾನು ಪ್ರತಿಯೊಬ್ಬರಿಗೂ ಅದನ್ನೇ ಹೇಳೋದು, ರಾಜಕೀಯ is A ಒಂದು ಅಂಗ. ಆ ಅಂಗಕ್ಕೆ ಅವರು ನಾಯಕರಾಗಿರ್ತಾರೆ ಅಷ್ಟೇ. ಜನರಿಗೆ ಯಾವತ್ತು ನಾಯಕನಾಗೋನು ಜನನಾಯಕ ಆಗ್ತಾನೆ. ಇವತ್ತು ಯಾರಾಗಿದ್ದಾರೆ ಅನ್ನೋದ್ರ ಬಗ್ಗೆ, ಈಗ ಜನನಾಯಕರ ಬಗ್ಗೆ ಮಾತಾಡಲ್ಲ, ಜನರನ್ನ ದಿಕ್ಕು ಎಲ್ಲಿ ತಪ್ಪಿಸ್ತಾರೋ ಅಂಥವ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಾವಣಗೆರೆಯಲ್ಲಿ ನಿನ್ನೆ ಏನು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ, ಆ ಮನವಿ ಪತ್ರವನ್ನು ವಿಜಯಪುರ ಶಾಸಕ ಬಸವನಗೌಡ ಯತ್ನಾಳ್ ಅವರು ದಸರಾ ಹಬ್ಬ ಉದ್ಘಾಟನೆಯ ಬಗ್ಗೆ ಮಾತನಾಡುವಾಗ ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಮೈಸೂರು ದಸರಾದಲ್ಲಿ ಸನಾತನ ಧರ್ಮದವರು ಮತ್ ಮಾತ್ರ ಚಾಮುಂಡಿ ದೇವಿಗೆ ಹೂ ಮುಡಿಸಬೇಕು ಹೊರತು ಒಬ್ಬ ಸಾಮಾನ್ಯ ದಲಿತ ಹೆಣ್ಣು ಮಕ್ಕಳಿಗೆ ಅವಕಾಶ ಇಲ್ಲ ಎಂದು ಹೇಳುವ ಮೂಲಕ ಇಡೀ ರಾಜ್ಯದ ದಲಿತ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದ್ದಾರೆ. ಕೂಡಲೇ ಅವರನ್ನು ಬಂಧಿಸುವಂತೆ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಬಣ ಸದಸ್ಯರು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಅವಾಗಲೇ ಹೇಳಿದ್ನಲ್ಲ, ರಾಜಕಾರಣಿಗಳು ಒಟ್ಟು ಒಂದವರಿಗೊಂದು ನ್ಯೂಸ್ ಬೇಕು, ಅದು ಯಾವ ರೀತಿ ಆದ್ರೂ ಓಕೆ, ಅದು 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 ಪಾಸಿಟಿವೋ ನೆಗೆಟಿವೋ ಒಂದು ಗೊತ್ತಿಲ್ಲ. ಈಗ ಅನ್ಲಿಲ್ವಾ ಮೊನ್ನೆ ನಮ್ಮ ದಾವಣಗೆರೆಯಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠಾಧಿಕಾರಿಗಳು ಡಿ ಜಿನ ಯಾಕೆ ಬ್ಯಾನ್ ಮಾಡಿದ್ರು ಹೇಳಿ? ಎಲ್ಲ ರಾಜ್ಯದಲ್ಲೂ ಅಥವಾ ಎಲ್ಲ ಜಿಲ್ಲೆಯಲ್ಲೂ ಸಹ ಕೊಡ್ತಾ ಇದ್ದಾರೆ, ಎರಡು ಬಾಕ್ಸಿಗಾದರೂ ಪರ್ಮಿಷನ್ ಕೊಡ್ತಾ ಇದ್ದಾರೆ. ದಾವಣಗೆರೆಯಲ್ಲಿ ಒಂದು ಬಾಕ್ಸ್ ಇರಲಿ ಹಾಕ್ತೀವಿ ಅಂತ ಹೇಳಿದ್ರೇ ಅಷ್ಟು ಕ್ರಿಟಿಕಲ್ ಆಗ್ಲಿಕ್ಕೆ ಕಾರಣ ರೇಣುಕಾಚಾರ್ಯ ಅವರು ಶೆಡ್ ಹೊಡೆದಿದ್ರಲ್ಲ, ಇಷ್ಟೇ. ಈ ರಾಜಕಾರಣಿಗಳು ಜನರನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾರೆ. ಹರೀಶ್ ಅವ್ರು ಏನು ಮಾಡಿದರು? ಬಿ ಪಿ ಹರೀಶ್ ಅವರು ದಾವಣಗೆರೆ ವರಿಷ್ಠಾಧಿಕಾರಿ, ಜಿಲ್ಲೆಯ ಒಂದು ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥ ಎಸ್ ಪಿ ಮೇಡಮನ್ನು ಪೊಮೊರಿಯನ್ ನಾಯಿಗೆ ಹೋಲಿಸ್ತಾರೆ. ಅಂದರೆ ಈ ಆದೇಶ, ಈ ಸೆಕ್ಷನ್ನು ಬಿಡಿ, ಅದರಿಂದ ಆಚೆಗೆ ಯೋಚನೆ ಮಾಡಿ. ಮಾನವೀಯತೆ, ಆ ಮಾನವೀಯತೆಯಿಂದ ಮಾತನಾಡ್ಬೇಕಾರ ಆ ಹೆಣ್ಣು ಮಗಳಾಗಿರಲಿ ಗಂಡು ಮಗನಾಗಿರಲಿ, ಅಧಿಕಾರಿ ಅಧಿಕಾರಿನೇ. ಆ ಅಧಿಕಾರಿಗಳಿಗೆ ಏನು ಬೆಲೆ ಕೊಡಬೇಕು ಅದನ್ನು ಕೊಡಲೇಬೇಕು. ಅವರು ಉಳಿಸ್ಕೊಳ್ಳಿಲ್ಲ ಅಂದರೆ ನೆಕ್ಸ್ಟು ಫರ್ದರು ಮಾನವೀಯತೆ ಬೇಕಲ್ರಿ ಬಿ ಪಿ ಹರೀಶ್ ಅವರೇ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಕುಂದುವಾಡ ಮಂಜುನಾಥ್ ಮಾತನಾಡಿ, ದಲಿತ ಹೆಣ್ಣು ಮಕ್ಕಳನ್ನು ಅತ್ಯಂತ ಕೀಳು ಮಟ್ಟದಲ್ಲಿ ಸಾರ್ವಜನಿಕವಾಗಿ ಹೇಳಿಕೆ ನೀಡುವ ಮೂಲಕ ಅವಮಾನ ಮಾಡಿದ್ದಾರೆ. ಇಂತಹ ಕೊಳಕು ಮನಸ್ಥಿತಿಯ ಮತ್ತು ಕೋಮು ಸಂಘರ್ಷದ ಪ್ರಚೋದನಕಾರಿ ಹೇಳಿ ನೀ ಹೇಳಿಕೆ ನೀಡಿರುವ ಇವರನ್ನು ವಿಡಿಯೋ ಆಧಾರದ ಮೇಲೆ ಎಸ್ ಪಿ ದೌರ್ಜನ್ಯ ಕಾಯ್ದೆಯ ಅಡಿಯಲ್ಲಿ ಬಂಧಿಸಿ ಜೈಲಿಗೆ ಕಳಿಸಬೇಕು ಎಂದು ಆಗ್ರಹಿಸಿದರು. ಅದೇ ರೀತಿ ದಾವಣಗೆರೆ ಎಸ್ ಪಿ ಉಮಾ ಪ್ರಶಾಂತ್ ಅವ್ರ ಬಗ್ಗೆ ನೋಡಿ, ಇವರು ಸಹ ಅದನ್ನೇ ಹೇಳಿದ್ದಾರೆ. ಅದೇ ಅದೇ ನಾನು ಹೇಳೋದೇನು ಅಂತ ಹೇಳಿದ್ರೆ, ರಾಜಕಾರಣಿಗಳು ಈ ಹೊಸ ಬರ್ತಕ್ಕಂಥ ರಾಜಕಾರಣಿಗಳನ್ನು ಈಗಿನ ಯುವ ಪೀಳಿಗೆ ಆಯ್ಕೆ ಮಾಡ್ಕೋಬೇಕು. ಹಳೆ ಹಳಬ್ರು ಬಿಟ್ಬಿಡಿ, ಇವರು ಯಾವ ಕಾರಣಕ್ಕೂ ಬದಲಾವಣೆ ಆಗಲ್ಲ ಇವರು. ಯಾಕೆ ಅಂತಂದರೆ ಇಲ್ಲಿ ದಾವಣಗೆರೆಯಲ್ಲಿ ಅದೇ ಹಳೆಯ ಮಾವ, ಹೊರಗಡೆಗೆ ಹೋದರೆ ಅದೇ ಬಿ ಪಿ ಹರೀಶು, ಅದೇ ವಗೇರ ವಗೇರ. ಯಾರಾದರೂ ಒಬ್ಬರು ಹೊಸಬ್ರು ಬರ್ತಾ ಇದ್ದಾರಾ? ಯಾರೂ ಬರ್ತಾ ಇಲ್ಲ. ಅದಕ್ಕೆ ಹೊಸತನ ಬೇಕು ಅಂತ ಹೇಳಿದರೆ ಹೊಸ ರೀತಿಯ ರಾಜಕಾರಣ ಅಂದರೆ ಸಮಾಜವನ್ನು ಬೆಂಬಲಿಸುವಂಥ, ಸಮಾಜವನ್ನು ಪ್ರೀತಿಸುವಂಥ, ಸಮಾಜದ ಮೇಲೆ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡುವ ಜವಾಬ್ದಾರಿ ನಿಮ್ಮದು. ನೀವು ಕೊಡೋ ಒಂದು ಓಟು ಇವತ್ತೆಷ್ಟು ಕೆಲಸ ಮಾಡ್ತಾ ಇದೆ ನೋಡಿ. ಆ ದಸರದ್ದು ದಸರಾದ ಇತಿಹಾಸನೇ ಬೇರೆ ಇದೆ. ಆದರೆ ಈ ಸಲ ಏನು ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ? ಹಾಂ, ಇದಿಷ್ಟು ಇವತ್ತಿನ ವಿಚಾರ. ಶಾಸಕ ಬಸನಗೌಡ ಯತ್ನಾಳ್ ಅವರು ದಲಿತರು, ಅಲ್ಪಸಂಖ್ಯಾತರ ಮಹಿಳೆಯರಿಗೆ ಅವಮಾನ ಮಾಡುವ ಅವಮಾನ ಮಾಡುವ ಶಾಸಕ ಅಂತ ಹೇಳ್ತಾ ಇದ್ದಾರೆ. ಯತ್ನಾಳ್ ಅವರ ಹೇಳಿಕೆ ಸಾಮಾಜಿಕ ಜಾಲತಾಣಗಳಲ್ಲೇ ತುಂಬ ವೈರಲ್ ಆಗಿ ನಮ್ಮ ದಲಿತ ಸಮಾಜಕ್ಕೆ ತುಂಬ ನೋವಾಗಿರುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮಹಿಳಾ ಸಂಚಾಲಕರಾದ ವಿಜಯಮ್ಮ, ಚಿತ್ತಾನಹಳ್ಳಿ ನಾಗರಾಜ್, ಬೇತೂರು ಹನುಮಂತ, ಶಂಕರ್ ಗಾಂಧಿನಗರ, ಮಂಜುನಾಥ್ ವೈ ಮಂಜುನಾಥ್ ಕಟ್ಟೂರು, ಶಿವಶಂಕರ್ ಎಸ್ ಎಂ ಗಾಂಧಿನಗರ, ರಾಕೇಶ್ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷ ಖಾಲಿದ್ ಅಲಿ ಸೇರಿದಂತೆ ಇತರರು ಸಹ ಇದ್ದರು. ಇಷ್ಟು ಜನ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಇದಿಷ್ಟು ಇವತ್ತಿನ ಸುದ್ದಿ. ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಭೇಟಿ ಹೋಗೋಣ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.